ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಈ ಒಂದು ಅಕ್ಷಯ ತೃತೀಯ ದಿನ ನಾವು ಏನನ್ನು ಖರೀದಿ ಮಾಡಬೇಕು, ಯಾವುದನ್ನು ಖರೀದಿ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡ್ಕೊಳ್ಳೋಣ. ಅದರಲ್ಲಿ ವಿಶೇಷವಾಗಿ ಈ ಅಕ್ಷಯ ತೃತೀಯ ದಿನ ಈ ವರ್ಷ ಶುಕ್ರಗತ ಇರೋ ಕಾರಣ ನಾವು ಏನನ್ನು ಖರೀದಿ ಮಾಡಬೇಕು, ಯಾವುದನ್ನು ಖರೀದಿ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನೋಡ್ಕೊಳ್ಳೋಣ. ವಿಶೇಷವಾಗಿ ನಾವು ಈ ಒಂದು ಅಕ್ಷಯ ತೃತೀಯ ದಿನ ಕವಡೆಗಳನ್ನು, ಅಂದರೆ ಹಳದಿ ಕಲರ್ ಕವಡೆ ಇರ್ತೈತಿ, ಆ ಹಳದಿ ಕಲರ್ ಕವಡೆಯನ್ನು ಖರೀದಿ ಮಾಡಿ, ಆ ಖರೀದಿ ಮಾಡಿದಂಥ ಕವಡೆಗಳನ್ನು ನೇರವಾಗಿ ಮನೆಯೊಳಗೆ ಜಗಲಿ ಮೇಲೆ ಇಡೋದಕ್ಕಿಂತ ಪೂರ್ವದಲ್ಲಿ ನೀವು ಅದನ್ನೊಂದು ತಪ್ಪು ಮಾಡಬೇಡಿ. ಯಾಕಂತಂದರೆ ಮಾರ್ಕೆಟ್ನಲ್ಲಿ ಹೋದಂಥ ಕವಡೆಗಳನ್ನು ಶುದ್ಧೀಕರಣ ಮಾಡಬೇಕು ನೀವು. ಅಲ್ಲ, ಶುದ್ಧೀಕರಣ ಯಾವ ಥರ ಮಾಡ್ಬೇಕಂತ ನೀವು ಅನ್ಕೊತೀರ? ಹಾಗಂದರೆ ಶುದ್ಧೀಕರಣ ನೀವು ಮಾಡೋದು ಬಹಳ ಸಹಜವಾದ ಕೆಲಸ. ಯಾಕಪ್ಪ ಅಂತಂದ್ರೆ ಶುದ್ಧೀಕರಣ ಮಾಡ್ಬೇಕಂತಂದ್ರೆ ಗೋಮೂತ್ರವನ್ನು ಆ ಕವಡೆಗಳಿಗೆ ಹಾಕಿ ಅದನ್ನು ಕವಡೆಯನ್ನು ಶುದ್ಧೀಕರಣ ಮಾಡಿ ಅದಕ್ಕೆ ವಿಧಿವತ್ತಾಗಿ ಜಗಲಿ ಮೇಲೆ ನಿಮ್ಮ ದೇವ್ರ ಕೋಲಿ ಒಳಗಿಟ್ಟು ವಿಧಿವತ್ತಾಗಿ ಪೂಜೆ ಮಾಡಬೇಕಾಗ್ತತಿ. ಆ ಪೂಜೆ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆಲ್ಲ ರೀತಿ ಒಳ್ಳೆತನ ಕಾಣ್ತೈತಿ. ಮತ್ತು ಒಂದಿಷ್ಟು ಜನರಿಗೆ ಗೋಮೂತ್ರ ಸಿಗೋದಿಲ್ಲ. ಗೋಮೂತ್ರ ಸಿಗ್ಲಾರ್ದವ್ರು ಏನು ಮಾಡಬೇಕಪ್ಪ ಅಂತಂದ್ರೆ, ನೀವು ನಿಮ್ಮ ಹತ್ತಿರದ ಶಿವಾಲಯ ಇರ್ತಾವಲ್ಲ, ಆ ಶಿವಾಲಯಕ್ಕೆ ಹೋಗಿ ಆ ಶಿವಾಲಯದಲ್ಲಿ ಆ ಶಿವಲಿಂಗವನ್ನು ಏನು ಅಭಿಷೇಕ ಮಾಡಿರ್ತಾರಲ್ಲ, ಆ ನೀರು ಇರುತ್ತಲ್ಲ, ಅಭಿಷೇಕ ಮಾಡಿದಂಥ ನೀರನ್ನು ತೊಗೊಂಬಂದು ಅದನ್ನು ನೀವು ಈ ಒಂದು ಕವಡೆಗೆ ಸಿಂಪಡಿಸಿ ಶುದ್ಧೀಕರಣ ಮಾಡ್ಕೋಬೇಕು. ಒಂದು 5 ಕವಡೆಗಳನ್ನು, 5 11 ಕವಡೆಗಳನ್ನ ಖರೀದಿ ಮಾಡಿ ನಿಮ್ಮ ದೇವರ ಇಡುವಂಥ ಒಂದು ದೇವರ ಕೋಲೆಯಲ್ಲಿ ಇಟ್ಟು ನೀವು ಈ ಒಂದು ಅಕ್ಷಯ ತೃತೀಯ ದಿನ ಈ ಕವಡೆಗಳನ್ನು ಪೂಜೆ ಮಾಡಿದ್ದೇ ಆದಲ್ಲಿ ಅದರ ಜೊತೆಗೆ ಇನ್ನೆರಡು ವಸ್ತುಗಳದಾವೆ. ಅವು ಏನಪ್ಪ ಅಂತಂದ್ರೆ, ಒಂದು ಶಂಖ, ಅದು ಯಾವುದನ್ನೋದು ಹೇಳ್ತೀನಿ ಮುಂದೆ ಅದ್ರ ಪೂರ್ಣನ. ಮತ್ತು ಇನ್ನೊಂದು ಸ್ಫಟಿಕಲಿಂಗು, ಅದ್ರ ಬಗ್ಗೆನೂ ನಾನು ನಿಮಗೆ ಹೇಳ್ತೀನಿ. ಈಗ ಈ ಲಕ್ಷ್ಮೀದೇವಿ ಆರಾಧನೆಯಲ್ಲಿ ಕವಡೆಗಳು ಸಹ ಬಹಳ ಮುಖ್ಯ. ಆ ಕವಡೆಗಳಲ್ಲಿ ಲಕ್ಷ್ಮೀದೇವಿಯ ಆರಾಧನೆಯನ್ನು ಪೂರ್ಣವಾಕ್ಕವ. ಮತ್ತು ಈ ಕವಡೆ ಇರಲಾರ್ದ ಈ ಲಕ್ಷ್ಮೀದೇವಿ ಪೂಜೆಯನ್ನು ಅಪೂರ್ಣ ಆಕೈತೆ ಅಂತ ಹೇಳ್ಬೋದು. ಇದು ಅಕ್ಷಯ ತೃತೀಯ ದಿನದಂದು ನೀವು ಕವಡೆಗಳನ್ನು ನಿಮ್ಮ ಮನೆಗೆ ತಂದು ಲಕ್ಷ್ಮೀದೇವಿ ಪೂಜೆ ಅರ್ಪಿಸಿದರೆ ಹಣಕ್ಕೆ, ದುಡ್ಡಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗಿ Akshaya Tritiya ದಿನದಂದು ನಿಮಗೆ ಚಿನ್ನವನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ಹಳದಿ ಕವಡೆಗಳನ್ನು ಖರೀದಿ ಮಾಡಿದ್ರಪ್ಪ ಅಂತಂದ್ರೆ ಈ ಲಕ್ಷ್ಮೀದೇವಿ ಈ ಕವಡೆಗಳ ಮುಖಾಂತರ ನಿಮ್ಮ ಮನೆಯೊಳಗೆ ಬಂದು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಆ ತಾಯಿ ಲಕ್ಷ್ಮೀದೇವಿ ಆ ಒಂದು ಲಕ್ಷ್ಮೀದೇವಿ ಸ್ವರೂಪ ಇನ್ನೊಂದು ಯಾರಪ್ಪ ಅಂತಂದ್ರೆ ಕುಬೇರ. ಕುಬೇರ ಮತ್ತು ಲಕ್ಷ್ಮೀದೇವಿ ಇಬ್ಬರೂ ನಿಮಗೆ ಆಶೀರ್ವಾದವನ್ನು ಮಾಡಿ ನಿಮ್ಮ ಮನೆಯಲ್ಲಿ ಈ ನಿಮಗೆ ಧನಲಕ್ಷ್ಮಿ ತಾಂಡವಾಡ್ತಾಳೆ ಅಂತ ಹೇಳ್ಬೋದು. ಅಕ್ಷಯ ಪಾತ್ರೆ ಅಂತ ಏನಪ್ಪ ಅಂತಂದ್ರೆ, ಆ ಅಕ್ಷಯ ಪಾತ್ರೆ ಒಳಗೆ ಏನೋ ಹಾಕ್ರಿ, ಅದು ದ್ವಿಗುಣಗೊಳಿಸುವಂಥ ಒಂದು ಸ್ವಭಾವವನ್ನು ಹೊಂದಿರ್ತೈತಿ. ಅಂದ್ರೆ ನೀವು ಆ ಅಕ್ಷಯ ಪಾತ್ರೆ ಒಳಗೆ ಒಂದು ದುಡ್ಡು ಹಾಕಿದ್ರಂದ್ರೆ ಅದು ತುಂಬ ಆಗ್ತೈತಿ, ಅನ್ನ ಕಾಳು ಹಾಕಿದ್ರೆ ಅಂದ್ರೆ ಅದು ತುಂಬ ಆಗ್ತೈತಿ. ಹಿಂಗೆ ಅದಕ್ಕೆ ಕೊನೆ ಅನ್ನೋದಿಲ್ಲ, ಅಕ್ಷಯ ಪಾತ್ರೆಗೆ ಮುಕ್ತಾಯ ಅನ್ನೋದಿಲ್ಲ. ಆದ ಕಾರಣ ಈ ಒಂದು ಅಕ್ಷಯ ತೃತೀಯ ದಿನ ಈ ಹಳದಿ ಕವಡೆಗಳನ್ನು ಆ್ಯಕ್ಚುಲಿ ನೀವು ಬಂಗಾರದ ಖರೀದಿ ಮಾಡ್ತಿರ್ತೀರಲ್ಲ, ಬಂಗಾರ ಖರೀದಿ ಮಾಡೋಕ್ಕಿಂತ ಈ ಹಳದಿ ಕವಡೆಗಳನ್ನ ಖರೀದಿ ಮಾಡಿದ್ರೆ ಭಾಳ ಶ್ರೇಷ್ಠ ಮತ್ತು ಯೋಗ್ಯ. ಹಾಗಾಗಿ ಈ ಒಂದು ಅಕ್ಷಯ ತೃತೀಯ ದಿನ ಈ ಕವಡೆಗಳನ್ನು ಖರೀದಿ ಮಾಡಿದ್ರಪ್ಪ ಅಂತಂದ್ರೆ ಬಂಗಾರ ಖರೀದಿ ಮಾಡಿದಷ್ಟೇ ನಿಮಗೆ ಅನುಕೂಲ ಐತೆ ಅಂತ ಹೇಳ್ತಾ, ನಾನು ಹೇಳಿದ ಈ ವಿಡಿಯೋ, ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.